ವಿನ ನಾನು ಅವ್ರಿಗೇನು ಬುದ್ಧಿ ಹೇಳೋಕ್ಕಾಗತ್ತಾ? ನೋಡಿ,
ಸರ್, ವಿಮ್ಸ್ಗೆ ಮೇಜರ್ ಸರ್ಜರಿ ಮಾಡಬೇಕು ಅಂತ ಹೇಳ್ತಾ ಇದ್ರೆ, ಆದ್ರೆ ಕಳೆದ ರಾತ್ರಿ ಇದು ಇಷ್ಟು ದೊಡ್ಡ ಇನ್ಸಿಡೆಂಟ್ ಆಗಿದೆ, ಆದ್ರೂ ಡ್ಯೂಟಿ ಡಾಕ್ಟರ್ಗಳೇ ಇಲ್ಲ.
ಸರ್, ಇದು
ಏನಾಗಿದೆ ಈಗ ಡಾಕ್ಟ್ರುಗಳಿದ್ದಾರೆ, ಆದರೆ ಇವತ್ತು ರಜಾ ಇರೋದ್ರಿಂದ
ನಿನ್ನೆ ರಾತ್ರಿ ಸರ್ ಯಾರು ಡಾಕ್ಟರ್ ಎಲ್ಲ ಸ್ಟೂಡೆಂಟ್ಗಳೇ ಕೆಲಸ ಮಾಡಿದ್ದಾರೆ.
ನಿನ್ನೆ ರಾತ್ರಿ
ಆ ಥರ ಇದ್ದರೆ ಅದೇನು ಚೆಕ್ ಮಾಡ್ತೀನಿ. ಖಂಡಿತ ನಮ್ಮ CEO ಇಲ್ಲೇ ಇದ್ದಾರೆ.
ಅಲ್ಲ ಸರ್, ಅದು
ಸೊ ಡೈರೆಕ್ಟ್ ಆಯ್ತು ಆಯ್ತು, ಒಂದು ನಿಮಿಷ ಒಂದು ನಿಮಿಷಪ್ಪ.
ಭಾಳ ಸಮಸ್ಯೆ ಐತೆ ಸರ್ ಇಲ್ಲಿ, ಭಾಳ ಸಮಸ್ಯೆ ಐತೆ.
ಅಡ್ಮಿನಿಸ್ಟ್ರೇಷನಲ್ಲಿ ಲ್ಯಾಪ್ಸ್ ಇದ್ದರೆ ತಕ್ಷಣ ಅದ್ರ ಬಗ್ಗೆ ಕ್ರಮ ತಗೋತೀವಿ. ಅವರಿಗೆ ನಿನ್ನೆ ಯಾರಾದರೂ ಡ್ಯೂಟಿ ಡಾಕ್ಟರ್ಸು ಅಲಾಟ್ ಮಾಡಿರ್ತಾರಲ್ಲ, ಆ ಡ್ಯೂಟಿ ಡಾಕ್ಟರ್ಸ್ ಆಬ್ಸೆಂಟ್ ಇದ್ದರೆ ಅವ್ರ ಮೇಲೆ ನೋಡಿ ನೋಟಿಸ್ ಕೊಡಿ, ಯಾರು ಅಲಾಟ್ ಮಾಡಿದ್ರು ಅವ್ರು ಯಾರು.
ಹಂಗಲ್ಲ ಸರ್, ಯಾಕೆಂದರೆ MS ಮತ್ತು ಡೈರೆಕ್ಟ್ರು ಹೆಡ್ ಕ್ವಾರ್ಟರ್ ಇರಬೇಕು, ಅವರೇ ಹೆಡ್ ಕ್ವಾರ್ಟರ್ ಇರಲ್ಲ.
ಒಂದು ನಿಮಿಷ, ಅದಕ್ಕೆ ಕಾರಣ ಅವ್ರು ಮುಂಚಿತವಾಗಿ ಅನುಮತಿ ತಗೊಂಡಿದ್ರಾ ಅಥವಾ ಬೇರೆಯವ್ರಿಗೆ ಇನ್ಚಾರ್ಜ್ ಕೊಟ್ಟಿದ್ರಾ, ಇನ್ಚಾರ್ಜ್ ಕೊಟ್ಟವ್ರು ಇದ್ದಾರಾ, ಎಲ್ಲವನ್ನು ನಮ್ಮ CEO ಇಲ್ಲೇ ಇದೆ.
ಇಲ್ಲ ಸರ್, ಅವರು ಚಾರ್ಜ್ ತಗೊಂಡಿದ್ದಾಗ್ಲಿಂದನೂ ಕೂಡ ಹೆಡ್ ಕ್ವಾರ್ಟರ್ ಇಲ್ಲ ಸರ್ ಇಬ್ಬರು ಕೂಡ.
ಆಯಿತು, ನೀವು ನನಗೆ ನೀವು ಹೇಳಿಲ್ಲ ಅಥವಾ ನನ್ನ ಗಮನಕ್ಕೂ ಬಂದಿರಲಿಲ್ಲ, ಈಗ ಹೇಳಿದ್ದೀರಾ.
ಅವ್ರಿಗೆ ಸುಮ್ಮನೆ ಕ್ವಾರ್ಟರ್ಸ್ನ ಕೊಟ್ಟಿರೋದು ಕೂಡ ವೇಸ್ಟ್ ಅವ್ರಿಗೆ.
ನಿನ್ನೆ ನಡೆದದ್ದು ಮತ್ತು ಹಿಂದ್ಲಿಂದನೂ ಈ ಯಾರು ಸೂಪರ್ಡೆಂಟಾ ನೀವು ಹೇಳ್ತಾ ಇರೋದು?
ಡೈರೆಕ್ಟ್ ಡಾಕ್ಟರ್ಸು
ಡಾಕ್ಟರ್ಸ್ಗಳು ಸರ್ ಮೇಜರ್
ನೋಡಿ ಅಮ್ಮ, ಈಗ ಕುಮಾರು ಬರ್ತಾರಲ್ಲ, ನೋಡಿ ಯಾರ್ಯಾರು ಇಲ್ಲೇನು ಚಾರ್ಜಲ್ಲಿದ್ದರು, ಯಾರು ಇಲ್ಲ, ಮತ್ತೇನೋ ಇವರು ಒಂದು ಚಾರ್ಜ್ ತೊಗೊಂಡುತ್ತವಿಂದನೂ ಇಲ್ಲ ಅಂತಾರೆ, ಅದನ್ನೆಲ್ಲ ನೋಡಿ. ಸೊ ಆ ಥರದ್ದು ಏನಾದ್ರು ಇದ್ದರೆ ಖಂಡಿತ ನನ್ನ ಮಿನಿಸ್ಟ್ರಿಗೆ ಹೇಳ್ತೀನಿ ಕ್ರಮ ತಗೊಳ್ಳೋದಕ್ಕೆ.
ನೀವೊಂದು ಹಂಗಲ್ಲ ಸರ್, ಯಾಕೆಂದರೆ ಇವರು ಬಹುತೇಕ ಇಲ್ಲಿ PG ಸ್ಟೂಡೆಂಟ್ಸ್ಗಳು ವಾಟ್ಸಪ್ಪಲ್ಲಿ ಅವ್ರಿಗೆ ಮೆಸೇಜ್ ಮಾಡ್ತಾರೆ, ವಾಟ್ಸಪ್ಪಲ್ಲೇ ಟ್ರೀಟ್ಮೆಂಟ್ ನಡೀತಾ ಇರೋದು.
ಹೌದು
ಯಾವ ಡಾಕ್ಟ್ರನ್ನು ಕೂಡ ಪೇಷಂಟ್ನ ನೋಡಿ ಟ್ರೀಟ್ಮೆಂಟ್ನ ಮಾಡ್ತಾ ಇಲ್ಲ, ಎಲ್ಲ ಖಾಸಗಿ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತಾ ಇದ್ದಾರೆ.
ಎಲ್ಲ ಖಾಸಗಿ ಹಾಸ್ಪಿಟ್ಲ್ಗೆ ಜಾಸ್ತಿ ಹೋಗ್ತಾರೆ ಸರ್ ಡಾಕ್ಟರ್ಗಳೆಲ್ಲ, ಇಲ್ಲಿ ಮಾಡಲ್ಲ ಅಂತೇಳಿ.
ಸಂಪೂರ್ಣ ಇವತ್ತು ನನ್ನ ಗಮನಕ್ಕೆ ತಂದಿದ್ದೀರಾ. ಈ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸದಿಂದ ಹಿಂದೆ ಆಗಿರೋ ಏನೇನು ಲ್ಯಾಪ್ಸಸ್ ಇದೆ ಅದೆಲ್ಲರ ಬಗ್ಗೆ ನಾನೇ ಖುದ್ದು ಇದನ್ನು ಸೂಪರ್ವೈಸನ್ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ.
ಯಾಕೆಂದ್ರೆ ಸರ್, ಬಹುತೇಕ ಸರಿ ಈ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ. ಈಗ ವಾರ್ಡ್ ನೀವು ಈಗ ವಿಸಿಟ್ ಕೊಟ್ಟರು ಕೂಡ ವಾರ್ಡೆಲ್ಲ ಖಾಲಿ ಇದೆ.
ಖಂಡಿತ
ಇವರು ಇನ್ನೂ ಕೂಡ ನಮ್ಗೆ 100 ಬೆಡ್ ಬೇಕು, 200 ಬೆಡ್ ಬೇಕು ಅಂತ ಕೇಳ್ತಾರೆ ಅವರು. ಇರೋ ವಾರ್ಡಲ್ಲೇ ಪೇಷಂಟ್ಗಳು ಹಾಕ್ತಾ ಇಲ್ಲ ಇವರು.
ಖಂಡಿತ ನಾನು ಹೇಳಿದ್ನಲ್ಲ, ಸಂಪೂರ್ಣವಾದಂಥ ರೀತಿಯಲ್ಲಿ ಅದನ್ನು ಮರದಿ ತರಿಸ್ಕೊಂಡು ಆ ಥರದ್ದು ಯಾರ್ಯಾರು ಅದಕ್ಕೆ ಪನಿಷ್ಮೆಂಟ್ಗೆ ಯಾರು ಇರ್ತಾರೋ ಅವ್ರ ಮೇಲೆ ಪನಿಷ್ಮೆಂಟ್ ಮಾಡೋಣ.
ಸರ್, ಕಾವೇರಿ ಆರತಿಗೆ ರೈತರು ವಿರೋಧ ಮಾಡ್ತಾರೆ ಸರ್.
ಕಾವೇರಿ ಆರತಿ ಬಗ್ಗೆ ಅವ್ರು ತಿಳ್ಕೊಂಡಂಗೆ ತಪ್ಪು ಕಲ್ಪನೆ ನಮ್ಮ ರೈತರಿಗೆ ಬಂದಿದೆ. ಅವರಿಗೆ ಒಂದಷ್ಟು ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಯಾವುದೇ ಥರದ ತೊಂದರೆ ಆಗಲ್ಲ. ಇದೊಂದು ಐತಿಹಾಸಿಕವಾದಂಥ ಧಾರ್ಮಿಕವಾದಂಥ ಒಂದು ತೀರ್ಮಾನ. ನಾವು ಗಂಗಾ ಆರತಿಗೆ ಎಷ್ಟು ಪ್ರಸಿದ್ಧವಾದಂಥ ಇವತ್ತವರೆಗೂ ಇಡೀ ದೇಶದ ಜನ ಅಂತಾರಾಷ್ಟ್ರದಿಂದ ಬರ್ತಾರೋ ಅದೇ ರೀತಿ ಇಲ್ಲೂ ಸಹ ಬರ್ತಕ್ಕಂಥ ಮೈಸೂರು ದಸರಾಕ್ಕಿರ್ಬೋದು ಮತ್ತು ಮೈಸೂರಿನಲ್ಲಿ ನಮ್ಮ KRS ಅನ್ನು ನೋಡ್ಲಿಕ್ಕೆ ಬರ್ತಕ್ಕಂಥವ್ರು ಎಲ್ರಿಗೂ ಸಹ ಈ ಕಾವೇರಿ ಆರತಿನ ಮಾಡಬೇಕು ಅನ್ನೋ ಉದ್ದೇಶ, ಸದುದ್ದೇಶ. ಇದನ್ನು ಒಂದು ದಿವಸ ಮೊನ್ನೆ ನಮ್ಮ ಉಪಮುಖ್ಯಮಂತ್ರಿಗಳು ಬಂದಾಗ ಜಿಲ್ಲಾಧಿಕಾರಿಗಳು ಸಹ ಅದ್ರ ಗಮನಕ್ಕೆ ತಂದಿದ್ದಾರಂತೆ, ನನ್ನ ಹತ್ರ ಮಾತನಾಡಿದ್ರು. ಒಂದು ದಿವಸ ರೈತರನ್ನು ಕರೆದು ಸೊ ಖಂಡಿತ ಅದ್ರ ಬಗ್ಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀವಿ.
ಕಾವೇರಿ ಆರತಿಗಿಂತ ನಮಗೆ ನಾಲೆ ಅಭಿವೃದ್ಧಿಗಳು ಮುಖ್ಯ. ಸೊ 92 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಅದನ್ನು ನಾಲೆಗೆ ಹಾಕ್ಲಿ ಅಂತ ಸರ್.
ಇದೊಂದು ಅವೈಜ್ಞಾನಿಕ ಇದೆ ಅಂತ ಇವರು.
ಆಯ್ತಪ್ಪ, ಅವ್ರವ್ರ ಇಚ್ಛೆ ಅವ್ರವ್ರಿಗೆ ಸರಿ ಅನಿಸ್ತದೆ, ನಾನು ತಪ್ಪು ಅಂತ ಹೇಳಲ್ಲ. ಒಬ್ರಿಗೆ ಇದು ಸರಿ ಅನಿಸ್ತದೆ, ಒಬ್ರಿಗೆ ಅದು ಸರಿ ಅನಿಸ್ತದೆ. ಸರ್ಕಾರ ಅದನ್ನು ಮಾಡುತ್ತೆ, ಇದನ್ನು ಮಾಡುತ್ತೆ.
ಸರ್, ಇದು ಪಾಪಣ್ಣಾಚಾರ್ಯದ್ದು ಒಂದು ಸ್ವಲ್ಪ ಇದನ್ನು ಮಾಡಿ.
ಸೊ ಹಾಂ.
ಹಾಗಿದ್ರೆ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.